ಕಲರ್ನಲ್ಲಿ ಇರುವಂತಹ ಏನು ಕೆಮಿಕಲ್ಗಳು ಯಾವ ರೀತಿಯಾಗಿ ದೇಹದ ಮೇಲೆ ದೈಹಿಕವಾಗಿ ಪರಿಣಾಮ ಬೀರಬಹುದು?
ಅಲರ್ಜಿಗಳು ಜಾಸ್ತಿ ಆಗುತ್ತೆ, ಸ್ಕಿನ್ ರ್ಯಾಷಸ್ ಜಾಸ್ತಿ ಆಗುತ್ತೆ, ಹೇರ್ ಫಾಲ್ ಕೂಡ ಜಾಸ್ತಿ ಆಗುತ್ತೆ.
ಈ ಕೆಮಿಕಲ್ ಯುಕ್ತ ಕಲರ್ಸ್ನ ಬಿಟ್ಟು ಆರೋಗ್ಯ ಸಮಸ್ಯೆ ಬರದೇ ಇರುವ ರೀತಿಯಾಗಿ ಏನಾದರೂ ಅವಕಾಶಗಳಿದೆಯಾ?
ದೀಪಾವಳಿಗೆ ಎಕೋ ಫ್ರೆಂಡ್ಲಿ ಕ್ರ್ಯಾಕರ್ಸ್ ಅಂತ ಬರುತ್ತಲ್ಲ, ಸೊ ಆ ಥರನೇ ಹೋಲಿಗೂ ಕೂಡ ಎಕೋ ಫ್ರೆಂಡ್ಲಿ ಕಲರ್ಸ್ ಅಂತ ಬರುತ್ತೆ.
ನಮಸ್ತೆ ವೀಕ್ಷಕರೇ, ಎಲ್ರಿಗೂ ಗೊತ್ತಿರೋ ಹಾಗೆ ಹೋಲಿ ಹಬ್ಬ ಅನ್ನೋದು ಒಂದು ರೀತಿಯ ಸಂಭ್ರಮ. ಕಲರ್ ಕಲರ್ ಹೋಲಿ ಆಡಲಿಕ್ಕೆ ಯಾರಿಗಿಷ್ಟ ಇಲ್ಲ ಹೇಳಿ? ಚಿಕ್ಕ ಮಕ್ಕಳಿಂದ ಹಿಡಿದು ಏಜ್ ಆಗಿರೋ ತನಕನೂ ಹೋಲಿ ಹಬ್ಬದಲ್ಲಿ ಸಾಕಷ್ಟು ವಿಜೃಂಭಣೆಯಿಂದ, ಸಾಕಷ್ಟು ಸಂಭ್ರಮದಿಂದ ಆಚರಿಸ್ತಾರೆ. ಆದರೆ ಇದೇ ಹೋಲಿ ಹಬ್ಬ, ಇದೇ ಕಲರ್ ಕಲರ್ ಕಲರ್ಫುಲ್ ಹಬ್ಬ ಆರೋಗ್ಯಕ್ಕೆ ಎಷ್ಟು ಹಾನಿಕರ ಆಗ್ಬೋದು? ಯಾಕಂತಂದರೆ ನಾವು ಹೋಲಿ ಹಬ್ಬದಲ್ಲಿ ಬಳಸುವಂತಹ ಕಲರು ನಮ್ಮ ದೈಹಿಕವಾಗಿ ನಮ್ಮ ದೇಹಕ್ಕೆ ಎಷ್ಟು ಎಫೆಕ್ಟ್ ಆಗ್ಬೋದು, ಇದನ್ನೆಲ್ಲ ತಿಳಿಸ್ಕೊಡ್ಲಿಕ್ಕೆ ನನ್ನ ಜೊತೆ ಇವತ್ತು ಡಾಕ್ಟರ್ ಸಹನಾ ಅವರಿದ್ದಾರೆ. ಅವ್ರನ್ನ ಮಾತಾಡಿಸ್ತಾ ಹೋಗ್ತೀನಿ ಬನ್ನಿ. ನಮಸ್ತೆ ಮೇಡಮ್. ನಾನು ಆಗಲೇ ಹೇಳಿದ ಹಾಗೆ ಹೋಲಿ ಹಬ್ಬ ಅನ್ನೋದು ಎಲ್ರಿಗೂ ಕೂಡ ಒಂದು ಸಂಭ್ರಮದ ಹಬ್ಬ. ಯಾಕಂತಂದರೆ ಕಲರ್ಫುಲ್ ಹಬ್ಬ, ಕಲರ್ ಕಲರ್ ಆಗಿ ಆಟ ಆಡಿಕೊಂಡು ಸಂಭ್ರಮ ಮಾಡ್ತಾ ಇರ್ತಾರೆ. ಆದರೆ ಈ ಮಧ್ಯ ಕಲರ್ನಲ್ಲಿ ಇರುವಂತಹ ಏನು ಕೆಮಿಕಲ್ಗಳು ಯಾವ ರೀತಿಯಾಗಿ ದೇಹದ ಮೇಲೆ ದೈಹಿಕವಾಗಿ ಪರಿಣಾಮ ಬೀರ್ಬೋದು?
ರೈಟ್, ಸೊ ಯೂಶ್ವಲಿ ಹೋಲಿ ಆಗಿದ ತಕ್ಷಣ ತುಂಬ ಪೇಷಂಟ್ಸ್ ಜಾಸ್ತಿ ಆಗಿಬಿಡ್ತಾರೆ ಡರ್ಮಟಾಲಜಿ ಡಿಪಾರ್ಟ್ಮೆಂಟ್ಗೆ. Because of ಅಲರ್ಜಿಗಳು ಜಾಸ್ತಿ ಆಗುತ್ತೆ, ಸ್ಕಿನ್ ರ್ಯಾಷಸ್ ಜಾಸ್ತಿ ಆಗುತ್ತೆ, ಹೇರ್ ಫಾಲ್ ಕೂಡ ಜಾಸ್ತಿ ಆಗುತ್ತೆ. ಸೊ ಎಸ್ಪೆಷಲಿ ಯಾರಿಗೆ ಮುಂಚೆಯಿಂದಾನೇ ಸ್ಕಿನ್ ಕಾಯಿಲೆ ಇರುತ್ತೋ, ಎಕ್ಸಿಮಾ, ಸೋರಿಯಾಸಿಸ್ ಇಂಥ ಆಲ್ರೆಡಿ ಕಾಯಿಲೆ ಇದ್ದವ್ರಿಗೆ ಅವ್ರ ಸ್ಕಿನ್ ತುಂಬಾ ಸೆನ್ಸಿಟಿವ್ ಇರುತ್ತೆ ನಾರ್ಮಲ್ ಪೀಪಲ್ಗಿಂತ. ಸೊ ಅವ್ರು ಹೋಲಿ ಆಡಿದಾಗ ಅವ್ರಿಗೆ ಅವ್ರ ಇರೋ ಕಾಯಿಲೆನೂ ಜಾಸ್ತಿ ಆಗುತ್ತೆ, ಪ್ಲಸ್ ಎಕ್ಸ್ಟ್ರಾ ಆ ಹೋಲಿ ಕಲರಿಂದ ಅಲರ್ಜಿ ಆಗೋ ಚಾನ್ಸಸ್ಸು ಜಾಸ್ತಿ ಇರುತ್ತೆ. ಪ್ಲಸ್ ಹೇರ್ ಫಾಲ್, ಯಾರಿಗೆ ಬೇರೆ ಕಾಯಿಲೆಗಳಿರುತ್ತೆ, ಥೈರಾಯ್ಡ್, ಡಯಾಬಿಟೀಸ್ ಅಂಥವ್ರಿಗೆ ಆಲ್ರೆಡಿ ತುಂಬ ವೀಕ್ ಹೇರ್ ಇರುತ್ತೆ. ಸೊ ಹೋಲಿ ಕಲರ್ಸ್ ಎಫೆಕ್ಟಿಂದ ಹೇರ್ ಫಾಲ್ ಮತ್ತು ಸ್ಕಿನ್ ರ್ಯಾಷಸ್ ಇವೆರಡು ಎರಡು ತುಂಬ ಕಾಮನ್ ಪ್ರಾಬ್ಲಮ್ಸ್ ಹೋಲಿ ಆದಮೇಲೆ ನಾವು ನೋಡೋದು.
ಹೌದು, ನೀವು ಹೇಳಿದಾಗೇ ನೀವು ಸ್ಕಿನ್ ರ್ಯಾಷಸ್ ಸಮಸ್ಯೆ ಮತ್ತು ಹೇರ್ ಫಾಲ್ ಸಮಸ್ಯೆಗಳು ಕಾಮನ್ ಆಗಿ ಹೋಲಿ ಆದ ನಂತರ ಸಾಕಷ್ಟು ಸಮಸ್ಯೆಗಳು ಕಾಡ್ತಾ ಇರುತ್ತೆ. ಇದೇ ರೀತಿ ಬೇರೆ ಬೇರೆ ದೈಹಿಕ ಸಮಸ್ಯೆಗಳು ಬರ್ತಾ ಇರುತ್ತೆ. ಹಾಗಾದರೆ ಈ ಕೆಮಿಕಲ್ ಯುಕ್ತ ಕಲರ್ಸ್ನ ಬಿಟ್ಟು ಬೇರೆ ಏನಾದರೂ ಕೆಮಿಕಲ್ ಇದ್ರ ಬದಲಿಗೆ ಬಳಕೆ ಮಾಡಲಿಕ್ಕೆ ಜನರಿಗೆ ಆರೋಗ್ಯ ಸಮಸ್ಯೆ ಬರದೇ ಇರುವ ರೀತಿಯಾಗಿ ಏನಾದರೂ ಅವಕಾಶಗಳಿದೆಯಾ?
ಕರೆಕ್ಟ್. ಸೊ ನಾವು ಇವಾಗ ಹೆಂಗೆ ದೀಪಾವಳಿಗೆ ಎಕೋ ಫ್ರೆಂಡ್ಲಿ ಕ್ರ್ಯಾಕರ್ಸ್ ಅಂತ ಬರುತ್ತಲ್ಲ, ಸೊ ಆ ಥರನೇ ಹೋಲಿಗೂ ಕೂಡ ಎಕೋ ಫ್ರೆಂಡ್ಲಿ ಕಲರ್ಸ್ ಅಂತ ಬರುತ್ತೆ. ನೀವು ಗುಲಾಲ್ ಅಂತ ಕೇಳಿರ್ಬೋದು. ಸೊ ಯೂಶ್ವಲಿ ಇವಾಗ ಈ ಎಕೋ ಫ್ರೆಂಡ್ಲಿ ಕಲರ್ಸಲ್ಲೆಲ್ಲ ಕಲರ್ ಹಾಕಲಿಕ್ಕೆ ನ್ಯಾಚುರಲ್ ಇಂಗ್ರೀಡಿಯೆಂಟ್ಸ್ ಯೂಸ್ ಮಾಡ್ತಾರೆ. ಲೈಕ್ ರೆಡ್ ಕಲರ್ಗೆ ಬೀಟ್ರೂಟ್ ಹಾಕ್ತಾರೆ. ನೀವು ನೋಡಿರ್ಬೋದು, ಹೇರ್ ಡೈಗೂ ಕೂಡ ಬೀಟ್ರೂಟಿಂದ ರೆಡ್ ಕಲರ್ ಜಾಸ್ತಿ ಆಗುತ್ತೆ. ಪ್ಲಸ್ ಯೆಲ್ಲೋಗೆ ಅರ್ಶಿನ ಹಾಕ್ತಾರೆ. ಆ ಥರ they try to use natural ingredients as much as possible ಇತ್ತು colours. So eco friendly colours ಅಥವಾ ನ್ಯಾಚುರಲ್ ಕಲರ್ಸ್ ಅಂತಲೇ ಇವಾಗ ಎಲ್ಲರೂ ಮಾರ್ಕೆಟ್ ಮಾಡೋದು. ಸೊ ಅದರಿಂದನೂ ಸ್ಕಿನ್ ರ್ಯಾಷಸ್ ಆಗೋ ಚಾನ್ಸಸ್ ಇರುತ್ತೆ, ಬಟ್ ಕಡಿಮೆ ಕಂಪೇರ್ಡ್ ಟು ಕೆಮಿಕಲ್ ಕಲರ್ಸ್.
ಇನ್ನು ರೋಸ್ ಹೂಗಳಿಂದ ಏನಾದ್ರು?
ಹಾಂ, ಸೊ ಫ್ಲವರ್ಸ್, ಮ್ಯಾರಿಗೋಲ್ಡ್ ನೀವು ಹೇಳ್ದಂಗೆ ಅದು ಆರೆಂಜ್ ಕಲರ್, ಆಮೇಲೆ ರೋಸಿಂದ ರೆಡ್ ಕಲರ್. ಸೊ ಆ ಪೆಟಲ್ಸ್ನ ಡ್ರೈ ಮಾಡಿ ಇವಾಗ ರೀಸೈಕ್ಲಬಲ್ ಕಲರ್ಸು ಮಾಡ್ತಾರೆ. ನೀವು ನೋಡಿರ್ಬೋದು, ಫ್ಲವರ್ಸ್ ಎಲ್ಲ ಕಲೆಕ್ಟ್ ಮಾಡೋದನ್ನು ಡ್ರೈ ಮಾಡಿ ಮ್ಯಾಶ್ ಮಾಡೋದ್ರಿಂದ ಕ್ಯಾಂಡಲ್ಸ್, ಎಷ್ಟೊಂದು ಪ್ರಾಡಕ್ಟ್ಸ್ ಮಾಡ್ತಾರೆ. ಸೊ ಇವಾಗ ಎಷ್ಟೊಂದು ಕಂಪನೀಸ್ ಇದೆ which makes colour from flowers. So ಅದೂ ಕೂಡ ಎಕೋ ಫ್ರೆಂಡ್ಲಿ ಆ್ಯಂಡ್ ರಿಯಾಕ್ಷನ್ಸ್ ಆಗ ಕಡಿಮೆ, ತುಂಬಾ ಕಡಿಮೆ ಚಾನ್ಸಸ್ ಅದರಿಂದ.
ಎಸ್, ಕೆಮಿಕಲ್ ಯುಕ್ತ ಕಲರ್ ಬಗ್ಗೆ ನಮಗೆ ಸಾಕಷ್ಟು ಮಾಹಿತಿ ಇದೆ. ಆದರೂ ಕೂಡ ಒಂದಿಷ್ಟು ಜನರು ಅದನ್ನು ನೆಗ್ಲೆಕ್ಟ್ ಮಾಡಿ ಹೋಳಿ ಹಬ್ಬದಲ್ಲಿ ಭಾಗಿಯಾಗ್ತಿರ್ತಾರೆ. ಕಡಿಮೆ ದುಡ್ಡಿಗೆ ಕಲರ್ ಸಿಗುತ್ತೆ ಅಂತ ಬಳಕೆ ಮಾಡ್ತಿರ್ತಾರೆ. ಆದರೆ ಇತ್ತೀಚಿನ ದಿನಗಳಲ್ಲಿ ಒಂದು ಸುದ್ದಿ ಹರಿದಾಡ್ತಾ ಇದೆ, ಕಲರ್ನಲ್ಲಿ ಸುಣ್ಣಗಳ ಬಳಕೆ ಜಾಸ್ತಿ ಆಗುತ್ತೆ, ಇದರಿಂದ ಕಣ್ಣಿಗೆ ಎಫೆಕ್ಟ್ ಆಗ್ಬೋದು ಅನ್ನುವಂಥದ್ದು. ಇದ್ರ ಬಗ್ಗೆ ಏನು ಹೇಳ್ತೀರಾ?
ಕರೆಕ್ಟ್. ಸೊ ಯೂಶಲಿ ಸುಣ್ಣ is that one ingredient. ಅದರಿಂದನೇ ಸ್ಕಿನ್ ರ್ಯಾಷಸ್ಸು ಮತ್ತು ಹೇರ್ ಪ್ರಾಬ್ಲಮ್ ಮತ್ತು ಕಣ್ಣಿಗೆ ಬಿದ್ದರೆ ಅದರಿಂದ ರ್ಯಾಷಸ್ಸು ಮತ್ತು ಡ್ರೈನೆಸ್ ಮತ್ತು ವಾಟ್ರಿಂಗ್, ಇನ್ಫೆಕ್ಷನ್ ಎಲ್ಲ ಆಗೋದು ಯೂಶಲಿ ಸುಣ್ಣದಿಂದನೇ. ಬಟ್ ಆ್ಯಸ್ you said, ಅದು ಕಾಸ್ಟ್ ಮೇಲೆ ಡಿಪೆಂಡ್ ಆಗುತ್ತೆ. ಮಾಸ್ ಪ್ರೊಡಕ್ಷನ್ ಆಗೋದ್ರಲ್ಲಿ ಸುಣ್ಣ ಮಿಕ್ಸ್ ಮಾಡ್ತಾರೆ ಅಂತ ಹೇಳ್ತಾರೆ. ಬಟ್ ಅದು ಯಾವ ಮಟ್ಟಿಗೆ ನಿಜ ಅಂತ when I don't know. ಯಾಕೆಂದರೆ ಇಂಗ್ರೀಡಿಯೆಂಟ್ಸ್ ಯೂಶಲಿ ಮೆನ್ಷನ್ ಮಾಡಲ್ಲ ಕಲರ್ಸಲ್ಲಿ. ನ್ಯಾಚುರಲ್ ಈಕೋ ಫ್ರೆಂಡ್ಲಿ ಮೆನ್ಷನ್ ಮಾಡಿರ್ತಾರೆ. ಬಟ್ ಈ ಕೆಮಿಕಲ್ ಕಲರ್ಸಲ್ಲಿ they usually don't mention ಯಾವ ಇಂಗ್ರೀಡಿಯೆಂಟ್ಸ್ ಇರುತ್ತೆ ಅಂತ.
ಹೇಳೋಕ್ಕಾಗಲ್ಲ, ಹೌದು.
ಕರೆಕ್ಟ್.
ಎಲ್ಲೋ ಒಂದು ಕಡೆ ನೀವು ಹೇಳಿದಿರೋ ಎಲ್ಲ ಪ್ರಿಕಾಕ್ಷನ್ಗಳನ್ನ ನಾವು ಮನೆಯಲ್ಲಿ ಆಟ ಆಡುವಾಗ ತೊಗೊಳ್ಬೋದು ಅಥವಾ ಸ್ಕೂಲು ಕಾಲೇಜ್ಗಳಲ್ಲಿ ಆಟ ಆಡುವಾಗ ತೊಗೊಳ್ಬೋದು. ಆದರೆ ಅದನ್ನು ಹೊರತುಪಡಿಸಿ ಒಂದಿಷ್ಟು ಜನ ರೆಸಾರ್ಟ್ಗಳಲ್ಲಿ ಹೋಗಿ ಆಡ್ತಾರೆ, ಇನ್ನೊಂದಿಷ್ಟು ಸಾಮಾಜಿಕವಾಗಿ ಎಲ್ಲೋ ಒಂದು ಕಡೆ ಪ್ರೋಗ್ರಾಮ್ ರೀತಿ ಮಾಡ್ತಾ ಇರ್ತಾರೆ. ಹೋಳಿ ಹಬ್ಬಕ್ಕೆ ಎಸ್ಪೆಷಲಿ ಹೋಳಿ ಹಬ್ಬಕ್ಕೆ ಅಂತಲೇ ಆಚರಣೆಗಳಿರುತ್ತೆ, ಅವುಗಳಲ್ಲಿ ಭಾಗಿಯಾಗ್ತಾರೆ. ಅಂಥ ಸಮಯದಲ್ಲಿ ಅಲ್ಲಿ ಯಾವ ರೀತಿಯಾದಂತಹ ಏನು ಹೋಳಿ ಕಲರ್ನ ಯೂಸ್ ಮಾಡ್ತಾರೆ ಅಂತ ಗೊತ್ತಿರಲ್ಲ. ಹಾಗಾಗಿ ಬೇರೆ ರೀತಿಯ ಏನಾದರೂ ಪ್ರಿಕಾಕ್ಷನ್ಗಳನ್ನ ತೊಗೊಳ್ಬೋದಾ? ಅದಕ್ಕೆ ಅವಕಾಶ ಇದೆಯಾ?
ಎಸ್, ಸೊ ತುಂಬಾ ಪ್ರಿಕಾಷನ್ಸ್ ಇದೆ. ನಾವು ಯೂಶಲಿ ಪೇಷಂಟ್ಸ್ ಬಂದು ಕೇಳ್ತಾರೆ ಏನೇನು ಪ್ರಿಕಾಷನ್ಸ್ ತೊಗೋಬೋದು ಅಂತ. ಸೊ ಮೋಸ್ಟ್ ಇಂಪಾರ್ಟೆಂಟ್ ಏನು ಅಂದರೆ ಮಾಯ್ಶ್ಚರೈಸರ್ ಯೂಸ್ ಮಾಡಬೇಕು. ಅದು ಥಿಕ್ ಮಾಯ್ಶ್ಚರೈಸರ್. ಯೂಶಲಿ ಈ ಲೋಷನ್ ಟೈಪ್ ಇರೋದು, ನೀರಾಗಿರೋದಲ್ಲ, ನಾವು ಪ್ರಿಸ್ಕ್ರೈಬ್ ಮಾಡಿಕೊಡ್ತೀವಿ ಮೆಡಿಕೇಟೆಡ್ ಮಾಯ್ಶ್ಚರೈಸರ್ ಥಿಕ್. ಸೊ ಅದೇನಾಗುತ್ತೆ ಅಂದರೆ ಒಂದು ಲೇಯರ್ ಥರ ಫಾರ್ಮ್ ಆಗಿಬಿಡತ್ತೆ ಸ್ಕಿನ್ ಮೇಲೆ. ಸೊ ಕೆಮಿಕಲ್ಸ್ ಏನೇ ಟಚ್ ಆದ್ರೂ ಕೂಡ ಅದು ಸ್ಕಿನ್ ಒಳಗಡೆ ಅಬ್ಸಾರ್ಬ್ ಆಗಲ್ಲ. So using moisturiser is important. Second, sunscreen use ಮಾಡಬೇಕು. ಯಾವ್ಯಾವ ಪಾರ್ಟ್ ಎಕ್ಸ್ಪೋಸ್ ಆಗಿರುತ್ತೆ ಅದಕ್ಕೆಲ್ಲ ಸನ್ಸ್ಕ್ರೀನ್ ಯೂಸ್ ಮಾಡೋದ್ರಿಂದನೂ ಕೆಮಿಕಲ್ಸ್ ಎಫೆಕ್ಟ್ ಕಡಿಮೆ ಆಗುತ್ತೆ. ಥರ್ಡ್ ಥಿಂಗ್, ನಾವು ಯೂಶಲಿ ಫುಲ್ ಸ್ಲೀವ್ ಕ್ಲೋತ್ಸ್ ಹಾಕ್ಕೊಂಡು ಹೋಗಿ ಅಂತ ಹೇಳ್ತೀವಿ. ಲೈಕ್ ಸ್ಲೀವ್ಲೆಸ್ಸು ಶಾರ್ಟ್ಸ್ ಹಾಕೊಳ್ಳೋದ್ರಕ್ಕಿಂತ ಲೈಕ್ ಫುಲ್ ಬಟ್ಟೆ ಹಾಕ್ಕೊಂಡಿದ್ರೆ ಲೈಕ್ ಎಷ್ಟು ಸ್ಕಿನ್ ಕಡಿಮೆ ಎಕ್ಸ್ಪೋಜರ್, ಲೈಕ್ ಫೇಸ್ ಅಂತೂ ಕವರ್ ಮಾಡ್ಕೊಳಕ್ಕಾಗಲ್ಲ, at least body can be covered completely. Plus hair protection is very important because hair fall prevent ಮಾಡೋಕ್ಕೆ. So one important thing is oil ಹಚ್ಕೊಂಡು ಹೋಗಬೇಕು. ಎಕ್ಸ್ಪೆಷಲಿ ಕೊಬ್ಬರಿ ಎಣ್ಣೆ ಚೆನ್ನಾಗಿ ಹಚ್ಕೊಂಡು ಹೋದರೆ ಅದೂ ಒನ್ ಟೈಪ್ ಆಫ್ ಮಾಯ್ಶ್ಚರೈಸರ್ ಥರ ಕೂದಲಿಗೆ. ಸೊ ಕೂದಲಿಗೆ ಎಣ್ಣೆ ಹಚ್ಕೊಂಡಿದ್ರೆ ಅದ್ರ ಕೆಮಿಕಲ್ ಎಫೆಕ್ಟ್ಸ್ ಕೂದಲಿಗೆ ತಾಕಲ್ಲ.
ಕಡಿಮೆ ಆಗುತ್ತೆ. Okay.
So these are the precautions. ಆಮೇಲೆ ಹೋಲಿ ಆಡಿದ ತಕ್ಷಣ we tell them ಇಮ್ಮಿಡಿಯೇಟಾಗಿ ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ವಾಶ್ ಮಾಡ್ಕೊಳ್ಳಿ. ವಿತ್ ಅದು again like mild products use ಮಾಡಬೇಕು ವಾಶ್ ಮಾಡೋಕ್ಕೆ. ತುಂಬ ಉಜ್ಜೋದು, ಸ್ಕ್ರಬ್ ಮಾಡೋದು ಆ ಥರ ಮಾಡಬಾರ್ದು.
ಓಕೆ.
ಎಷ್ಟೋ ಜನ ಹೋಲಿ ಆಡ್ಬಿಟ್ಟು ದಿನವೆಲ್ಲ ಬಣ್ಣದಲ್ಲೇ ಇರ್ತಾರೆ, ಮತ್ತು ಔಟ್ಸೈಡ್ ಬಿಸಿಲಲ್ಲಿ ಜಾಸ್ತಿ ಜನ ಓಡಾಡ್ತಾ ಇರ್ತಾರೆ. ಅದರಿಂದ ಏನಾದರೂ ಸ್ಕಿನ್ಗೆ ಸಂಬಂಧಪಟ್ಟ ಕಾಯಿಲೆಗಳು ಹೆಚ್ಚಾಗುವ ಅವಕಾಶ ಅಥವಾ ಏನು ರ್ಯಾಷಸ್ಗಳು ಏನಾದರೂ ಹೆಚ್ಚಾಗುವಂಥ ಅವಕಾಶ ಏನಾದರೂ ಇದೆಯಾ?
ಎಸ್, ಸೊ ಇಮ್ಮಿಡಿಯೇಟಾಗಿ ವಾಶ್ ಮಾಡಿದ್ರೆ ಬೆಟರು. ಬಟ್ ನೀವು ಹೇಳ್ದಂಗೆ ಎಷ್ಟೊಂದು ಜನ ಮಲ್ಟಿಪಲ್ ಪಾರ್ಟೀಸ್ಗೆ ಹೋಗ್ತಿರ್ತಾರೆ, ಆಮೇಲೆ ಕಂಟಿನ್ಯೂಸ್ ಆಗಿ 6-8 ಅವರ್ಸ್ ಆಡ್ತಾ ಇರ್ತಾರೆ. ಸೊ ಅಂಥವ್ರಿಗೆ ಕೆಮಿಕಲ್ ಫ್ರೀ ಪ್ರಾಡಕ್ಟ್ಸ್ ಯೂಸ್ ಮಾಡಿದ್ರೆ ರ್ಯಾಷಸ್ ಆಗೋಕ್ಕೆ ಕಡಿಮೆ ಚಾನ್ಸಸ್ ಇರುತ್ತೆ. ಇಲ್ಲಾಂದರೆ ಲೈಕ್ you said, ಎಷ್ಟು ಕಾಂಟ್ಯಾಕ್ಟ್ ಟೈಮ್ ಜಾಸ್ತಿ ಇರುತ್ತೋ ಜಾಸ್ತಿ ಚಾನ್ಸಸ್ ಅಲರ್ಜಿ ಆಗೋದು.
Okay, thank you doctor. Yes, ಕೇಳಿದ್ರಲ್ಲ ವೀಕ್ಷಕರೇ, ಹೋಳಿ ಹಬ್ಬ ಬಂತು, ಇನ್ನೇನು ಸಂಭ್ರಮದಲ್ಲೇ ಮುಳುಗಿರುವ ನಿಮಗೆಲ್ರಿಗೂ ಮುನ್ನೆಚ್ಚರಿಕೆ ಕ್ರಮವಾಗಿ ಕಲ್ಲರ್ ವಿಚಾರದಲ್ಲಿ ದೈಹಿಕವಾಗಿ ಯಾವ್ಯಾವ ಸಮಸ್ಯೆಗಳಾಗಬಹುದು ಮತ್ತು ಯಾವ ರೀತಿಯಾದಂತಹ ಸಮಸ್ಯೆಗಳಾಗಲಿಕ್ಕೆ ಅವಕಾಶವನ್ನು ಯಾವ ರೀತಿಯಾಗಿ ಕೊಡಬಾರ್ದು, ಮತ್ತು ಯಾಕಂತಂದರೆ ಕಲರ್ಸ್ಗಳಲ್ಲಿ ಸಾಕಷ್ಟು ಕೆಮಿಕಲ್ಗಳನ್ನು ಬಳಕೆ ಮಾಡ್ತಾರೆ, ಸುಣ್ಣಗಳನ್ನು ಬಳಕೆ ಮಾಡ್ತಾರೆ ಅನ್ನುವಂಥ ಸುದ್ದಿ ಎಷ್ಟೋ ವರ್ಷಗಳಿಂದ ಹರಿದಾಡ್ತಾ ಇದೆ. ಆದ್ರೂ ಕೂಡ ಹೋಲಿ ಸಮಯದಲ್ಲಿ ಸಾಕಷ್ಟು ಜನ ಬಣ್ಣಗಳ ಜೊತೆ ಆಟ ಆಡಿ ಅದಾದ ನಂತರ ಆಸ್ಪತ್ರೆಗೆ ಬಂದು ದಾಖಲಾಗುವಂಥ ಸಂಖ್ಯೆ ಕೂಡ ಇನ್ನೂ ಕೂಡ ಕಡಿಮೆ ಆಗಿಲ್ಲ. ಹಾಗಾಗಿ ಈ ಬಾರಿ ಆದರೂ ಕಲರ್ ವಿಚಾರದಲ್ಲಿ ಸ್ವಲ್ಪ ಪ್ರಿಕಾಕ್ಷನ್ಗಳನ್ನ ತಗೊಂಡು ನ್ಯಾಚುರಲ್ ಕಲರ್ಸ್ಗಳಿಗೆ ಏನು ಜಾಸ್ತಿ ಬಳಕೆಗೆ ಅವಕಾಶ ಮಾಡಿಕೊಡಿ. ನ್ಯಾಚುರಲ್ ಕಲರ್ ಬಳಕೆ ಮಾಡೋದ್ರ ಮೂಲಕ ನಿಮ್ಮ ಆರೋಗ್ಯವನ್ನು ಕೂಡ ನೀವು ಸುರಕ್ಷಿತವಾಗಿಟ್ಕೊಳ್ಳಿ ಅಂತ ಹೇಳ್ತಾ ಇದಾಗಿತ್ತು ಈ ಹೊತ್ತಿನ ವಿಶೇಷ ಸುದ್ದಿ. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ guarantee news. Camera person Prithvi ಜೊತೆ ಶಮ್ಮಿ ಶೆಟ್ಟಿ.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.